ಆಕಳ ನೋಡಕ್ ಬಾಳ ದೊಡ್ಡದದ,
ಬಾಳ ಎತ್ತರ ಅದ.
ಖಿಲಾರಿ ಐತಿ.
ಹೌದು,
ಕೋಡು ನೋಡು ಸುದ್ದದವು, ಬಾಲ ನೋಡು ಸುದ್ದದವು, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ ಕರೆ ಆಕಳು ಮಾತ್ರ ಹಿಂಡಲಾಗ್ಯದ.
ಸುದ್ದ ಅದಾವ. ಅಂತ ಆಕಳ ನಮಗ್ ಬ್ಯಾಡ್ರಿ, ಅದು ಕ್ಯಾನ್ಸಲ್ದಾಗ ಇಲ್ಲ, ಅದು ಕ್ಯಾನ್ಸಲ್ದಾಗ.
ಆ ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಇದು ಹೆಂಗ್ರಿ?
ನೋಡಕ್ ಬಾಳ ಚಂದ ಕಾಣಿಸ್ತಾರ, ಚಲೋ ಕಾಣಿಸ್ತಾರ.
ಹೌದು, ಒಳ್ಳೆ ಸಿನಿಮಾ ನಟಿ ಹಂಗ.
ಅವ್ರ ಸಿನಿಮಾ ನಟಿ ಹಂಗ ಕಾಣ್ತಾರ, ನಿಮ್ಮಂತವ್ರು ಹೀರೋಗಳಂಗ ಕಾಣಿಸ್ತಾರ.
ಹೌದು ಹೌದು
ಕರೆ ಚಂದ ಇದ್ದ ಮುತ್ತೆ ಚಂದ ಕಾಣಕತ್ತಾನ, ಅಟ್ಟಿ ಇಟ್ಟು ನೊಣದಂಗ ಮೀಸಿ ಇಟ್ಕೊಂಡು ಚಂದ ಕಾಣಕತ್ತಾನ ಮುತ್ಯ.
ಹೌದು.
ಕರೆ ಮುತ್ಯನ ಬಲಕ್ಕ ಗುಣನೇ ಚಲೋ ಇದ್ದಿದ್ದಿಲ್ಲ ಅಂದ್ರೆ ಮುತ್ಯಾಗ ತಗೊಂಡು ಏನ್ ಮಾಡೋದೈತಿ?
ನಾನು ಗಾಡ್ಯಾಗ ಹೇಳ್ತೀನಿ ಹೋಗ ಮುಂದೆ ನಿಮಗ.
ಆ ಕಾಡೆಗೆ ಹೇಳ್ಬೇಡ, ಆಯಿ ಮುಂದೆ ಹೇಳತ್ತೀನಿ ಒಯ್ದು.
ಗಾಡ್ಯಾಗ
ಆ ಆಯಿ ಮುತ್ಯ ಹಿಂಗ ಗಂಡಸರಂಗ ಮೀಸಿ, ಆ ಗಂಡಸರಿಗೆ ಮೀಸಿ ದಾಡಿನೇ ಸೇಬತ್ತ, ಮುತ್ತೆ ಎಲ್ಲ ಬಿಟ್ಕೆ ಇಟ್ಟೆ ನೊಣದಂಗ ಯಾಕೆ ಇಡ್ತಾನಂತೇಳಿ ಆಯಿ ಮುಂದೆ ಹೋಗಿ ಹೇಳೋ ನೀನು.
ಆಯಿ ಮುಂದೆ ಹೇಳದ್ರಿ. ಹಾ ಹೇಳ್ತೀನಿ ರೀ, ನಾಳೆ ಹೋಗ್ತೇವಲ್ಲ ಆ ಕಡೆ.
ಇರ್ಲಿ ಪುಣ್ಯಾತ್ಮರಿ, ಅವರು ನನಗೆ ಪ್ರಶ್ನೆ ಕೇಳಿದ್ರು, ಅದ್ರಾಗ ನಾ ಒಂದು ಉತ್ತರ ಹೇಳೀನಿ.
ಇರ್ಲಿ, ಹೇಳಿವ್ರಿಪ್ಪ.
ನನಗಿಷ್ಟು ಸಿಕ್ಕದಪ್ಪ ಅಂತಿಷ್ಟು ಹೇಳಿ ನಾನು.
ಹಾ
ಅದು ಯಾವ ಪುಸ್ತಕದಾಗದ?
ಹಾ ಹಾ ಹಾ
ನಿನ್ನ ಉತ್ತರ ತಪ್ಪೈತಿ, ನೇರವಾಗಿ ಬರಲ್ಲ ಅಂತ ಹೇಳ್ಬೇಕಾಗಿತ್ತು.
ತಪ್ಪೈತಿ. ಹೌದು.
ಬಂದಿದ್ದು ಒಂದು ಹೇಳಿ ನಾನು, ಬರ್ಲಾರ್ದು ಸ್ವಚ್ಛಾಗಿ ಬರಲ್ಲ ಅಂತ ಹೇಳಿ ನಾನು.
ಹಾ ಹೇಳಿವ್ರಿಪ್ಪ.
ನಾ ಅದು ಹುಡುಕಲಕ್ಕೂ ಹೋಗಲ್ಲ, ಅದು ಸಿಗಲ್ನು ಅಂತ ಹೇಳಿ ನಾನು.
ಹಾ
ಸಿಗಲ್ಲ ಅಂದ ಕೂಡಲೇ ನೀನ್ ನೀನ್ ಉತ್ತರ ಹೇಳಬೇಕಾಗಿತ್ತು. ನೀ ಶಾಣೆ ಮಾಸ್ತರ್ ಇದ್ದೆ ಅಂದ್ರೆ.
ಹೌದು, ಹೇಳ್ಬೇಕು ನಿಮ್ಮ ಉತ್ತರ ನೀವು.
ಮತ್ತೊಬ್ಬರಿಗೆ ಹುಚ್ಚ ಅನ್ನಕ್ಕಿಂತ ಮೊದಲ, ಒಬ್ಬರಿಗೆ ಬಟ್ ಮಾಡಕ್ಕಿಂತ ಮೊದಲು ಮೂರು ಬಟ್ ನಿನ್ನ ಕಡೆಗೆ ಇರ್ತಾವ, ಅದು ನಿನ್ನ ತಲೆಯಾಗಿರ್ಬೇಕು.
ಹೌದೌದು. ಹಾ
ಹಾ, ನಾಡಿಗೆ ಒಳ್ಳೇದಿದ್ರೆ ನಾಡೆಲ್ಲ ಒಳ್ಳೇದತ್ತ.
ಹೌದು.
ಮಾಸ್ತರ ನಿನ್ನ ಕೇಳಿರ್ತಕ್ಕಂಥ ಪ್ರಶ್ನೆಕ ಖರೆ ಪರಮೇಶ್ವರ್ಗ ಪಾರ್ವತಿಗೆ ಇಬ್ರು ಮಕ್ಕಳದಾರ, ಅವರೇ ಗಣಪತಿ ಷಣ್ಮುಖ ಅಂತೇಳಿ ಮಕ್ಕಳದಾರ ಅಂತ ಹೇಳಿನಿ. ಅವ್ರ ಹೊಟ್ಟಿಲೆ ಅವ್ರ ಗರ್ಭದಂದು ಹುಟ್ಟಿ ಬಂದಾರ ಅಂತ ಹೇಳಿನಿ ನಾನು.
ಹೆಂಗ್ರಿ?
ಇದ್ದಿದ್ ಖರೆ ಅಲ್ಲ ಎರಡು ಮಕ್ಕಳು.
ಇತಿಹಾಸ ಹೇಳ್ತದ, ಶ್ರುತಿ ಸಾರ್ತದ.
ಹೌದು.
ಗಣಪತಿ ಷಣ್ಮುಖ ಇಬ್ಬರೇ ಮಕ್ಕಳ ಅಂತೇಳಿ ಹಿಂಗ ಇತಿಹಾಸನ ಹೇಳ್ತದ, ಶ್ರುತಿನೂ ಸಾರ್ತದ. ಇವ ಹೇಳ್ತಾನ ಮಾಸ್ತಾರ, ಶಿವ ಪಾರ್ವತಿ ಸಂಭೋಗ ಮಾಡ್ಯಾರ, ಪಾರ್ವತಿ ಗರ್ಭ ಧರ್ಸ್ಯಾಳ, ಪಾರ್ವತಿ ಗರ್ಭದಿಂದ ಮಕ್ಕಳು ಹುಟ್ಟಿ ಬಂದಾರ.
ಹಾ
ಬುದ್ಧಿ ಅದು ಮಾಸ್ತರ್ದೇನ.
ಹೇ, ನೀ ಆ ಟೈಮ್ನ್ಯಾಗ ಇದ್ದೇನೋ ಮಾಸ್ತರ್ ನೀನು?
ಹೆಂಗ್ರಿ?
ಹಾ, ಪಾರ್ವತಿ ಗರ್ಭ ಧರ್ಸ್ಯಾಳ.
ಪುರಾಣ ಪುಗಸಟ್ಟಿ ಓದ ಹುಸುಗೊಟ್ಟಿ.
ಏಸು ಸುಮ್ಮಿರು ನೀನು, ನೀ ಅವನಕ ಮುತ್ತೆ ಅಲಕ್ ಹೋಲಕತ್ತಿದ್ದಿ ನೀನು ಮಾಸ್ತರ್ಕಿಂತ ಮುತ್ತೆ.
ಎಟ್ಟ ಅವಸರ ಮಾಡ್ತೀವಿ ಬಾಗೋ ಮಾಸ್ತರ. ಹೆಂಗ್ರಿ ಬಾಗೋ ಮಾಸ್ತರ?
ಪಾರ್ವತಿ ಮೈ ಬೆವರಿನಿಂದ ಗಣಪತಿ ಹುಟ್ಟಿ ಬಂದಾನ.
ಹೌದು.
ಷಣ್ಮುಖನು ಪಾರ್ವತಿ ಪರಮೇಶ್ವರ ಮಗ ಅಂತೇಳಿ ಕರೀತಾರ.
ಹೌದು.
ಇವ್ರ ಇಬ್ಬರೇ ಮಕ್ಕಳು ನನಗೆ ಗೊತ್ತದಾರ. ಇವರು ಪಾರ್ವತಿ ಪರಮೇಶ್ವರನ ಮಕ್ಕಳು ಅದಾರ. ಅದು ಗರ್ಭ ಧರಿಸಿದು ನನಗೆ ಸಿಗಂಗಿಲ್ಲ, ನಾ ಹುಡುಕ್ಯಾಳಕ್ಕೂ ಹೋಗಲ್ಲ, ನಿನ್ನ ಉತ್ತರ ನೀ ಹೇಳಪ್ಪ ಅಂತ ಹೇಳಿ ನಾನು.
ಹೇಳತ್ ಹೇಳ್ಯಾವ್ರಿ ನಾವು.
ಮತ್ತೆ ನೀ ಯಾಕೆ ಹೇಳಿಲ್ಲ?
ಐದರ ತನ ಟೈಮ್ ಕೊಟ್ಟರು.
ಐದರ ತನಕ ಟೈಮ್ ಅಲ್ಲ.
ಹಾ
ಹಾ ಇರ್ಲಿ. ನೀ ನನಗ ಐದರ ತನಕ ಟೈಮ್ ಕೊಡ್ತಿ ಅಂತ ಹೇಳಿದಲ್ಲ, ನಾ ಒಂದು ಪ್ರಶ್ನೆ ಕೊಟ್ಟಿ ಕೊಡ, ನಾ ಒಂದು ಪ್ರಶ್ನೆ ಹೇಳಿನಿ, ನೀ ಸಯ್ಯತ್ತ ನಿನಗೆ ಟೈಮಿಂಗ್ ಅದ್ರ ಆನ್ಸರ್ ಹೇಳಿ.
ಹಾ ಮತ್ತ ಐದರ ತನ ಅಲ್ಲದು ಸಾಯತನ
ಮಾರಾಯರು ಸಯ್ಯತ್ತ, ನೀ ಸಯ್ಯತನ ಟೈಮಿಂಗ.
ಪ್ರಶ್ನೆ ಕೇಳಿದ್ರು.
ನಾ ಏನು ಪ್ರಶ್ನೆ ಕೇಳಿನಿ,
ಹಾ
ಕೈಲಾಸದಿಂದ ತಗೊಂಡು ಬಂದಿರತಕ್ಕಂಥ ನಿಯಮದ ಬೆತ್ತ ಕರಣಿ ಮಲಕಾರ್ಸಿದ ವೈದಾನ.
ಹೌದು.
ಮುಂದ ಮೊಮ್ಮಗನು ಹೊನ್ಮಳದ ಹೋಗ್ಸಿದ್ದ ಮುತ್ಯನ ಕೈಯನ್ನ ಬೆತ್ತ ತಗೊಂಡು ಹೋಗ್ಯಾನ. ಈ ಬೆತ್ತ ಎಲ್ಲಿದಿಂದ ಬಂದಿತ್ತು ಅಂದ ಕೂಡಲೇನೆ ಮಾರಾಯರು ಹೇಳ್ತಾರ.
ಏನತ್ರಿ?
ಏನ್ ಹೇಳ್ತಾರ ಅಂತ ಕೇಳಿದ್ರ, ನಾ ಮುತ್ಯನ ಬಲಕ ಕಾಮಧೇನು ಇತ್ತು,
ಏನು? ಹಾ ಹಾ ಹಾ.
ಕಾಮಧೇನು ಇತ್ತು. ಮುತ್ಯ ನಿನಗೊಂದು ಮಾತು ಹೇಳ್ತೀನಿ ನಾನು.
ಏನ್ರಿ?
ಅರಿಕೇರಿ ಗುಡ್ಡದ ಮ್ಯಾಲ ಪದ್ಮ ಯಾರು ಕೊಂತುಬಾಯಿ ಮಾವನ ಸೇವಾ ಮಾಡ್ತಿದ್ರು, ಕನಬಾಯಿ ಅತ್ತಿ ಸೇವಾ ಮಾಡ್ತಿದ್ರು.
ಹೌದು.
ಯಾರು? ಪದ್ಮಾವತಿದು. ಅತ್ತಿ ಸೇವಾ ಕನಬಾಯಿ ಮಾಡ್ತಿದ್ರು, ಮಾವನ ಸೇವಾ ಕೊಂತುಬಾಯಿ ಮಾಡ್ತಿದ್ರು.
ಹೌದು.
ಕೊಂತುಬಾಯಿ ಹೇಳ್ತಾನ ಅಮೋಘ ಸಿದ್ಧ, ಕೊಂತುಬಾಯಿ ನಿನ್ನ ಭಕ್ತಿಗೆ ನಾ ಮೆಚ್ಚಿನಿ, ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ, ನಾಳಿನ ದಿವಸ ನೀ ದೌಡ್ ಬಾ, ನಿನಗ ಫಲಸಂತನ ಕೊಡ್ತೀನಿ ಅಂದ ಅಮೋಘ ಸಿದ್ಧ.
ಏನತ್ರಿ? ಹೌದು. ಹೌದು ಹೌದು.
ಏನು ಕೊಡ್ತೀನಂದ?
ಫಲಸಂತನ.
ಫಲಸಂತನ ಕೊಡ್ತೀನಿ ಅಂತ ಹೇಳ್ದ.
ಹೌದು.
ಖುಷಿ ಆಯ್ತು ಕೊಂತುಬಾಯಿಗೆ.
ಹಾ
ಈ ಕೊಂತುಬಾಯಿಗೆ ಖುಷಿ ಆಗಿದ್ದು ಅರಿಕೆರೆ ಅರಮನೆ ಒಳಗಿರ್ತಕ್ಕಂಥ ಪದ್ಮಾವತಿ ಗೊತ್ತಾಯ್ತು.
ಹೌದು.
ಪದ್ಮಾವತಿ ಕನಬಾಯಿಗೆ ಹೇಳ್ತಾಳ, ಏ ಕನಬಾಯಿ, ನಾಳಿನ ದಿವಸ ಪ ಯಾರು ಕೊಂತುಬಾಯಿಗೆ ಅಮೋಘಸಿದ್ದ ಫಲಸಂತನ ಕೊಡವದಾನ, ಅಕ್ಕಿ ಹೋಗಕ್ಕಿಂತ ಮೊದಲ ನೀನೇ ಹೋಗ್ಬೇಕು, ಆ ಫಲಸಂತನ ಅಕ್ಕಿಗೆ ಸಿಗಬಾರ್ದು, ನಿನಗೇ ಸಿಗಬೇಕಂತೇಳಿ ಪದ್ಮಾವತಿ ಹೇಳಿದಳು.
ಏನತ್ರಿ? ಓ ಹಾ ಹೇಳುದು ಕಣಬಾಯಿಗೆ.
ಯಾರಿಗೆ? ಕನಬಾಯಿಗೆ. ಯಾಕಾಗಲ್ಲ ಅತ್ತಿ ಅಂದಳು.
ಹೌದು.
ಆ ಕೊಂತುಬಾಯಿ ಹೋಗಕ್ಕಿಂತ ಮುಂಚಿತವಾಗಿ ಕನಬಾಯಿ ಹೋದಳು ಅವಸರ ಮಾಡಿ.
ಹೌದು. ಅವಸರ. ಹೌದು.
ಕನಬಾಯಿಗೆ ಹೋದ ಕೂಡಲೇನೆ ಕೊಂತುಬಾಯಿಗೆ ಕೊಡ್ತಕ್ಕಂಥ ಫಲಸಂತನ ಅಮೋಘಸಿದ್ದ ಕನಬಾಯಿಗೆ ಕೊಟ್ಟ.
ಕೊಟ್ಟ.
ಏನು ಕೊಟ್ಟ?
ಕನಬಾಯಿಗೆ ಕೊಟ್ಟ.
ಕೊಂತುಬಾಯಿಗೆ ಕೊಡ್ತಕ್ಕಂಥ ಫಲಸಂತನ ಕನಬಾಯಿ ಕೊಟ್ಟ.
ಹೌದು.
ಕನಬಾಯಿ ತಗೊಂಡು ಬಂದಳು.
ಹಾ
ಆಮೇಲೆ ಕೊಂತುಬಾಯಿ ಬಂದಳು.
ಹೌದು.
ಕೊಂತುಬಾಯಿ ಬಂದು ಮಾವ ಕೇಳ್ತಾಳ, ನನಗ ದೌಡ್ ಬಾ ಅಂತ ಹೇಳಿರಿ, ನನಗ ಫಲಸಂತನ ಕೊಡ್ತೀನಿ ಅಂತ ಹೇಳಿರಿ, ನನಗ ಫಲಸಂತನ ಕೊಡ್ರಿ ಅಂತ ಹೇಳಿ ತನ್ನ ಉಡಿ ಒಡ್ಡದಳು ಕೊಂತುಬಾಯಿ.
ಏನತ್ರಿ? ಹೌದು ಹೌದು.
ಅವಾಗ ಅಮೋಘಸಿದ್ದ ಹೇಳ್ತಾನ, ಇರಾದ ಒಂದೇ ಫಲಸಂತನ ಇತ್ತು, ಒಂದೇ ಇತ್ತು.
ಏನತ್ರಿ? ಹೌದು.
ಹಾ.
ನಿನಗ ಕೊಡ್ತಕ್ಕಂಥ ಫಲಸಂತನ ನಾನು ಕನಬಾಯಿ ಕೊಟ್ಟೀನಿ, ನಿನಗ ಫಲಸಂತನ ಇಲ್ಲ ಅಂದ ಅಮೋಘ ಸಿದ್ಧ.
ಹೌದು. ಹೌದು.
ಇಲ್ಲಿ ಮುತ್ಯ ನಿನಗ ನಾ ಕೇಳ್ತೀನಿ, ನಿಮ್ಮ ಮುತ್ಯನ ಬಲಕ್ಕ ಕಾಮಧೇನು ಕಲ್ಪವೃಕ್ಷ ಇತ್ತ ಹೇಳ್ತಿ.
ಏನತ್ರಿ?
ಈ ಸಮಯದೊಳಗ ಕೊಂತುಬಾಯಿಗೂ ಒಂದು ಫಲಸಂತನ ಕೊಡ್ಬೇಕಾಗಿತ್ತು, ಯಾಕೆ ಇಲ್ಲಂದ ನಿಮ್ಮ ಮುತ್ಯ? ಅವಾಗ ಎಲ್ಲಿ ಹೋಗಿತ್ತು ನಿಮ್ಮ ಕಾಮಧೇನು ಕಲ್ಪವೃಕ್ಷ?
ಹೌದು.
ಹಾ,
ಹೆಂಗ್ರಿ?
ಕೊಂತುಬಾಯಿ ಕೊಡ್ತಕ್ಕಂಥ ಫಲಸಂತನ ಕನಬಾಯಿ ಕೊಟ್ಟ.
ಹೌದು.
ಕೊಂತುಬಾಯಿ ಅಳ್ಳಕ್ ಚಾಲು ಮಾಡಿದಳು, ಮಾವ ನನಗ ಕೊಡ್ತಕ್ಕಂಥ ಫಲಸಂತನ ಅಕ್ಕಿ ಕೊಟ್ಟಿರಿ, ನಾ ಹ್ಯಾಂಗ ಮಾಡಿ ಮಾವ ಅಂತೇಳಿ ಅಳ್ಳಕತ್ತಳು.
ಹೌದ್. ಹೌದು. ಹಾ.
ಒಂದೇ ಸವನಿ ಅಳ್ಳಕತ್ತಳ ಕೊಂತುಬಾಯಿ, ನನ್ನ ಬಲಕ್ಕ ಕಾಮಧೇನು ಕಲ್ಪವೃಕ್ಷ ಅದ, ನಾ ಒಂದು ಫಲಸಂತನ ತಯಾರು ಮಾಡ್ತೀನಿ, ಇದು ತಗೋ ಅಂತೇಳಿ ಫಲಸಂತನ ಅಂತೇಳಿ ಕೊಂತುಬಾಯಿಗೆ ಯಾಕಲ್ಲಿಲ್ಲ ಮೋಕ್ಷಿದ್ದ?
ಹೌದು.
ಒಂದೇ ಅಂತೇಳಿ ಯಾಕೆ ಹೇಳ್ದ? ನೀ ಅಂದಂಗಿರ್ತದ ತಿಳ್ಕೊಂಡಿದ್ದಿ ಸಿದ್ಧಾಟಿಗೆ.
ಹೌದು.
ಅಲ್ಲಿ ಏನಾಯ್ತು ಅಂತ ಕೇಳಿದ್ರ ಅಮೋಘ ಸಿದ್ಧ ಹೇಳ್ತಾನ, ಏ ಕೊಂತುಬಾಯಿ ಅಳ್ಳಕ್ ಹೋಗಬೇಡ, ಕರೆ ಕನಬಾಯಿ ಹೊಟ್ಟಿಲೆ ಹುಟ್ಲಾಕ ಹುಟ್ಟಿದ ಹದಿಮೂರು ದಿವಸಿಗೆ ನಿನ್ನ ಕೈ ವಶ ಆಗುವಂಗ ಮಾಡ್ತೀನಿ ಅಂತೇಳಿ ಅಮೋಘಸಿದ್ಧ ಕೊಂತುಬಾಯಿ ತಲೆ ಮ್ಯಾಗ ಕೈ ಇಟ್ಟು ಆಶೀರ್ವಾದ ಮಾಡಿದ ಸಿದ್ಧಾಟಿಗೆ ವಿಷಯ.
ಏನತ್ರಿ? ಹೋಗಬೇಡ, ಹೌದು.
ಮುಂದೆ ಹುಟ್ಟಿದ ಹದಿಮೂರು ದಿವಸಿಗೆ ಹರಿದಿರ್ತಕ್ಕಂಥ ಕನಬಾಯಿ ಬಿಟ್ಟು ಕೊಂತುಬಾಯಿ ಕೂಡ್ದ ಯಾರು? ಮಲಕಾರ ಸಿದ್ಧ.
ಹೆಂಗ್ರಿ?
ಮುತ್ಯ ಹೇಳಿದ ಪ್ರಕಾರ ಅಲ್ಲಿ ಪವಾಡ ಆಯ್ತು, ಮುತ್ಯನ ಮಾತೆ ಸತ್ಯವಾಗಿ ನಡೀತು. ಇವು ನೀವು ಹೇಳ್ದಂಗ ಕಾಮಧೇನು ಕಲ್ಪವೃಕ್ಷ ಇತ್ತು, ಕಂಬಳಿ ತಯಾರು ಮಾಡ್ತಿದ್ದ, ಬೆತ್ತ ತಯಾರು ಮಾಡ್ತಿದ್ದ.
ಹೆಂಗ್ರಿ? ನಿಮ್ಮ
ನಿಮ್ ಮುತ್ಯನ ಬಲ್ಯಾಕ ಕಾಮಧೇನು ಕಲ್ಪವೃಕ್ಷ ಇತ್ತಂದ್ರ, ಏ ಹೊನ್ಮಳದ ಹೋಗ್ಸಿದಿ ಬೆತ್ತ ಒಯ್ಬೇಡ, ನನ್ನ ಬಲ್ಯಾಕ ಕಾಮಧೇನು ಕಲ್ಪವೃಕ್ಷ ಐತಿ, ಮತ್ತೊಂದು ಬೆತ್ತ ಮಾಡಿ ಕೊಡ್ತೀನಿ ಅಂತೇಳಿ ಅನ್ಬೇಕಾಗಿತ್ತು.
ಹೌದು.
ಅದೇ ಬೆತ್ತ ಯಾಕೆ ಕೊಟ್ಟ? ಆ ಬೆತ್ತದ ಬಲ್ಯಾಕ ವಿಶೇಷ ಇತ್ತಪ್ಪ, ಬೆತ್ತ ಮೋಕ್ಷದ ಮತ್ತವರು ಕೊಟ್ಟಾರ.
ಹೌದು.
ನಿಮ್ಮ ಮಠ ಮನಿದೆ, ನಿಮ್ಮ ಉತ್ತಾರಿ, ನಿಮ್ಮ ಹೊಲದ ಬಗ್ಗೆನೇ ನಿಮಗೆ ಗೊತ್ತಿಲ್ಲ, ನಮ್ಮ ಹೊಲದ ಬಗ್ಗೆ ಮಾತಾಡ್ತಾರೆ ಇವರು.
ಗೊತ್ತಿಲ್ಲ. ಮತ್ ನಮ್ಮ ಹೊಲದ ಬಗ್ಗೆ ತೆಗಿತಾರೆ ಇವ್ರು.
ನಮ್ಮ ಹೊಲದ ಬಗ್ಗೆ ಅದು ಹಂಗಾಯ್ತು, ಧರ್ಮದ ಮಾರಾಗ ಯಾಕೆ ಹಾಡ್ತೀರಿ? ನಿಮ್ಮ ಬಲಕ್ಕೆಲ್ಲ ಧರ್ಮದ ಕಟ್ಟಿ, ನಿಮ್ಮ ಬಲಕ್ಕೆ ಧರ್ಮದ ಕಟ್ಟಿ ಅದ ಧರ್ಮದ ನ್ಯಾಯ ಎಲ್ಲಿ ಆಗ್ಯದ?
ಬರೇ ಆಟ ಹರಗದ ಇಟ್ಟಿರಲ್ಲ,
ಹಾ, ಐನಾಪುರದಾಗ ಹೋಗಿ ಮಲಕಾರ್ಸಿದ ನ್ಯಾಯ ಬಗೆಹರ್ದದ. ಐನಾಪುರದಾಗ ಧರ್ಮದ ಕಟ್ಟಿ ಅದ ಅಲ್ಲಿ,
ಹೆಂಗ್ರಿ?
ಬರೇ ಬೇವ್ರಿಗೆ ಒಳಗ ಧರ್ಮದ ಕಟ್ಟಣದು
ಬೇವರಿಗೆ ಒಳಗೆ ಧರ್ಮದ ಕಟ್ಟಿ ಅದ, ಇಲ್ಲಿ ಬಗೆಹರ್ದಿಲ್ಲಪ್ಪ ಅದು. ಐನಾಪುರದಾಗ ಹೋಗಿ ನ್ಯಾಯ ಬಗೆಹರ್ದದ ಅದು.
ಹೌದು.
ಮತ್ತ ಐನಾಪುರದಾಗ ಧರ್ಮದ ಕಟ್ಟಿ ಅದ.
ಇತ್ತ ತೋರ್ಸ್ರಾನು.
ಹಾಲು ಮತ್ತನೇ ಇನ್ನ ಸಾಕಾಗಷ್ಟದ ಹದಿನೆಂಟು ಅಂತೇಳಿ ನೀವು ಹತ್ತಿರಲ್ಲ, ನೀವು ಮೊದಲಿಂದ ಬಿಟ್ಟು ಬಿಡ್ರಿ, ನೀವು ಅದು ನಿಮ್ಮದು ಬಿಟ್ಟು ಬಿಡ್ರಿ.
ಹದಿನೆಂಟು
ಸಿದ್ಧಾಟಿಗೆ ವಿಷಯನೇ ಸಾಕಾಗಷ್ಟದವ. ಇನ್ನು ನಿನ್ನೆ ಮೊನ್ನೆ ಬೆಳಕಿಗೆ ಬಂದಿರತಕ್ಕಂಥ ಹುಡುಗನೇ ಸಿದ್ಧಾಟಿಗೆ ವಿಷಯ ಹೇಳಕತ್ತಾನ, ನೀವು ಅದು ಬಿಟ್ಟಾಯ್ತು, ಹದಿನೆಂಟರಾಗಾಯ್ತು. ಆ ಯಾತಾಳ ಸಿದ್ಧ, ಬೇತಾಳ ಸಿದ್ಧ,
ಭೂತಾಳ ಸಿದ್ಧ
ಭೂತಾಳ ಸಿದ್ಧ
ಇವೆಲ್ಲಿ ತೆಗೆದಿರ ಆಟ ಇವು ಕಾಲಾದಿ.
ತಲಿ ಬಿಟ್ಟದ್ರಿ ಯಾವ್ದು
ಹಾ,
ಮಾಸ್ತರ್ಗೆ ಮುತ್ತರ್ಗಿ ಅರವತ್ತಾರು ಆಗ್ಯಾವ, ಅರವತ್ತು ಹಿಡ್ಲಿಕತ್ತ ಮತ್ತೆ.
ಅರವತ್ತಾಗ್ಯಾವ.
ಇನ್ನ ಒಂದು ಹೇಳಿದ್ರ ಅವರು, ಏನ್ ನಮ್ಮ ಬಲ್ಯಾಕ ಧರ್ಮದ ಕಟ್ಟೆ ಐತಿ, ನಾವು ಧರ್ಮದ ನ್ಯಾಯ ಹಾಡ್ತೀವಿ, ನಾವು ಧರ್ಮದ ಮಾರ್ಗ ಹಾಡ್ತೀರಿ.
ಏನು? ಹಾ ಹಾ
ಹ್ಮ್ ನೀ ಎಲ್ಲ ಹಾಡ್ತೇಪ್ಪ. ನಡೆದಾಡುವ ದೇವರು, ಮಾತನಾಡುವ ದೇವರು, ಗಾನ ಕೋಗಿಲೆ ಸಿದ್ಧರತ್ನ ಮಧುಗುಂಡಿ ಅಪ್ಪಾಜಿಯವರು ಯಾಕೆ ಮಾರ್ಗ ಹಾಡ್ಲಿಲ್ಲ?
ಹೌದು. ಹಾ
ಹಾ, ನಿನಗೆ ಕೇಳ್ತೀನಿ ಮಾರಾಯರ ನಾನು, ಅವ್ರು ಯಾಕೆ ಹಾಡ್ಲಿಲ್ಲ, ನೀ ಯಾಕೆ ಹಾಡ್ತಿ? ಯಾಕೆ ಅವ್ರ ಹಾಡಾಳಿಗೆ ಧರ್ಮದ ಕಟ್ಟಿ ಇದ್ದಿದ್ದಿಲ್ಲ, ಹಳೆ ಕಟ್ಟಿ ಕಟ್ಟಿದಿಲ್ಲ, ನೀ ಹಾಡ್ದ ಬಳಕೆ ಕಟ್ಟ್ಯಾರ?
ಹಾ
ನಿನ್ನಂಗ ನನಗ ಅಡ್ಡ ಹಚ್ಚಲಕ್ ಬರ್ತದ, ಅದು ದಂಡಿಗೆ ಹತ್ತಂಗಿಲ್ಲ, ಅದು ಅದು ದಂಡಿಗೆ ಹತ್ತಂಗಿಲ್ಲ.
ದಂಡಿಗೆ ಹತ್ತಲ್ಲ. ಹೌದು.
ನಾವು ಸತ್ಯ ಧರ್ಮರ ಮಾರಗತ್ತೇಳಿ ಹಾಡ್ತೀವಿ, ನಾವು ಧರ್ಮದ ಕಟ್ಟಿ ಮಾರಗತ್ತೇಳಿ ಹಾಡ್ತೀವಿ ಏನು?
ಹಾ ಹಂಗ್ರಿ.
ಇಲ್ಲ. ಅದಕ್ಕೆ ಇರ್ಲಿ, ನೀ ಏನ್ ಹೇಳಿದಿಲ್ಲ ಅನ್ಸರ ಸರ್ವತ್ರ ತಪ್ಪೈತಿ. ಅದು ಅಮೋಕ್ಷದಗೊಬ್ಬರು ಬೆತ್ತ ಕೊಟ್ಟಾರ, ಅದು ಬೆತ್ತ ಯಾರು ಕೊಟ್ಟಾರ, ಎಲ್ಲಿದಿಂದ ಬಂದದ ಅಂತ ಕೇಳಿ ನಾನು.
ಹೌದು. ಹೌದು. ಹೌದು.
ಕಾಮಧೇನು ಕಲ್ಪವೃಕ್ಷಿತ್ತು ಆಗಿಂದಾಗೆ ತಯಾರು ಮಾಡ್ತಿದ್ ಇದೇನ್ ಅಂದಿದೆಲ್ಲ, ಇದು ಸರ್ವತ್ರ ತಪ್ಪೈತಿ, ತಪ್ಪೈತಿ.
ತಪ್ಪೇ ತಪ್ಪ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಹೆಣ್ಮಕ್ಳು ಭಾಳ ಕೂತಾರ, ಒಂದು ಅತಿ ಸ್ವಸ್ಥರಾಗಿ ಅಣ್ಣ ಇರ್ಲಕ್ಕ, ಹೆಣ್ಮಕ್ಳು ಭಾಳ ಕೂಡ್ಯಾರ, ಒಂದು ಅತಿ ಸ್ವಸ್ಥರ ಕ್ಯಾಲಿ ಹಾಡಿ ಲಾಸ್ಟಿಗೆ ನಿಮ್ಮ ದಾಟಿ ಹಾಡಿಬಿಡ್ತೇನೆ ನಾನು.
ಹೌದು. ಹೌದು.
ಹಾ, ಅದು ದಾಟಿ ಹಾಡ್ಬಿಡ್ತೇನೆ ನಾನು. ಹಾ, ನೀ ಹಾಡಿ ಹೇಳಿ ದಾಟಿ ಹಾಡ್ಬಿಡ್ತೀನಿ ನಾನು. ಹಾ, ಅದು ಹಾಡ ನೋಡ್ಬೇಕು.